Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಡೆನೂರು ಮನು ಕೇಸ್ ಏನೇನಾಗ್ತಾ ಇದೆ ನಾವು ನೀವು ನಿತ್ಯ ನೋಡ್ತಾ ಇದ್ದೀರಿ. ಅತ್ಯಾಚಾರ ಪ್ರಕರಣ ದಾಖಲಾಯಿತು, ಅದಾದಮೇಲೆ ಸಿನಿಮಾ ಸಿನಿಮಾ ಲೈಫು ಎಲ್ಲದೂ ಕೂಡ ಎಲ್ಲಿ ಬಂದು ನಿಂತಿದೆ ಗೊತ್ತಿದೆ ನಿಮಗೆ. ನಿನ್ನೆ ಸಂತ್ರಸ್ತೆ ಹೇಳಿಕೆಯನ್ನು ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ನಿನ್ನೆ ಆರೋಪಿಯನ್ನು ಕರೆದೊಯ್ದು ಪೊಲೀಸರು ಸ್ಥಳ ಮಹಾಜರನ್ನೂ ಕೂಡ ಮಾಡಿದ್ದಾರೆ. ಇವತ್ತು ಕೂಡ ಮನುವಿನ ವಿಚಾರಣೆ ಆಗುತ್ತೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ, ಅಂದರೆ ಪೊಲೀಸರ ಸುಪರ್ದಿನಲ್ಲಿದ್ದಾರೆ ಮನು. ಇಂಥ ಸ್ಥಿತಿ. ನಿನ್ನೆ ಎಮ್ಮ ಮಾತಾಡಿದ್ದನ್ನು ಕೂಡ ನಾವು ತೋರಿಸಿದ್ವಿ. ಏನೇನಾಯಿತು, ಏನು ಎತ್ತ, ಯಾವ ಸಂದರ್ಭದಲ್ಲಿ ಕಣ್ಣು ಮುಚ್ಕೋ ಅಂತ ಹೇಳ್ದ, ಯಾವ ಸಂದರ್ಭದಲ್ಲಿ ತಾಳಿ ಕಟ್ಟದ, ಅದಾದಮೇಲೆ ಏನೇನಾಯಿತು, ಇದು ಸಂಗತಿ. ಸಿನಿಮಾ ಬಿಡುಗಡೆ ಮುಗೀತು ಕತೆ, ನಿರ್ಮಾಪಕರು ಬಾಯಿಗೆ ಮಣ್ಣಾಕಬೇಕು ಅಂತ ಸ್ಥಿತಿ ಈಗ.